ಸ್ವಲ್ಪ ಆಚೆ ಹೋಗಿದ್ದೆ, ಹಾಗಾಗಿ ಬರೋದು ಲೇಟ್ ಆಯಿತು. ಹುಷಾರೆಲ್ಲ ಸ್ವಲ್ಪ ಆಚೆ ಹೋಗಿದ್ದೆ, ಬಂದಿದ್ದು ಲೇಟು, ಅದು ಇವಾಗ ಬಂದೆ. ಅದಕ್ಕೆ ಲೈವ್ ಮಾಡ್ತಾ ಬಂದಿದ್ದೀನಿ. ಎಲ್ಲರೂ ಬಂದು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಲೈವ್ ಸ್ಟಾರ್ಟ್ ಮಾಡೋಣ ಬನ್ನಿ. ಯಾರೆಲ್ಲ ಇದ್ದೀರಾ ಲೈವಲ್ಲಿ, ಬೇಗ ಬೇಗ ಬಂದು ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರೂ ಇಲ್ಲ, ಎಲ್ಲರೂ ಮಿಸ್ ಆಗಿಬಿಟ್ಟಿದ್ದಾರೆ ನನಗೆ. ಹಾಯ್, ನಮಸ್ತೆ ಹರೀಶಣ್ಣ. ಊಟ ಆಯಿತಾ? ಏನು ಮಾಡ್ತಿದ್ಯಾ? ಚೆನ್ನಾಗಿದ್ಯಾ? ಯಾಕೆ ನನ್ನ ಮೇಲೆ ಬೇಜಾರು ನಿನಗೆ ಅಂತ ಗೊತ್ತಾಗ್ತಾ ಇಲ್ಲ ನನಗೆ. ನನ್ನ ಕಡೆಯಿಂದ ಏನಾದರೂ ತಪ್ಪಾಗಿದ್ದರೆ ಸಾರಿ ಕೇಳಿ. ಹಾಯ್ ನನ್ನ ತಂಗ್ಯವ್ವ ಅಂತ. ಹಾಯ್ ಅಣ್ಣ, ಹಾಯ್. ಊಟ ಆಯ್ತಾ ಅಣ್ಣ? ಏನು ಮಾಡ್ತಿದ್ಯಾ? ಏನು ಮಾಡ್ತಿದ್ಯಾ? ಇವತ್ತು ಲೈವಿಗೆ ಬರೋದು ಲೇಟ್ ಆಯಿತು, ಆಚೆ ಹೋಗಿದ್ದೆ, ಅದಕ್ಕೆ ಬಂದಿರಲಿಲ್ಲ. ಆಯಿತು ಅಣ್ಣ. ಹಾಯ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಊಟ ಆಯಿತಾ ಎಲ್ಲರದು? ಲೈವಿಗೆ ಬರೋದು ಲೇಟ್ ಆಯಿತು, ಅದಕ್ಕೆ ಇವಾಗ ಬಂದೆ ನಾನು. ಎಲ್ಲೋ ಔಟ್ಸೈಡ್ ಹೋಗಿದ್ದೆ, ಇವಾಗ ಬಂದು ಲೈವ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಪ್ಲೀಸ್ ಆದಷ್ಟು ಎಲ್ಲರೂ ಲೈವಿಗೆ ಬಂದು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಲೈವ್ ಸ್ಟಾರ್ಟ್ ಮಾಡೋಣ ಬನ್ನಿ. ಎಲ್ಲರದು ಊಟ ಆಯಿತಾ ಮಧ್ಯಾಹ್ನದ್ದು? ಏನು ಮಾಡ್ತಾ ಇದ್ದೀರಾ? ಎಲ್ಲರೂ ಡ್ಯೂಟಿಗೆ ಹೋಗಿದ್ದೀರಾ? ಏನು ಮನೇಲಿದ್ದೀರಾ? ಊಟ ಇನ್ನೂ ಇಲ್ಲ, ಊಟಕ್ಕೆ ಹೋಗ್ತೀನಿ ಅಂತ ಹೇಳ್ತಿದ್ದಾರೆ ಅಣ್ಣ. ಹೋಗ್ಬಾ ಅಣ್ಣ, ಊಟ ಮುಖ್ಯ, ಆರೋಗ್ಯ ಮುಖ್ಯ. ಆರೋಗ್ಯ ಆದಮೇಲೆ ನಾವು, ಆರೋಗ್ಯ ಇಲ್ಲ ಅಂದರೆ ಏನು ತಗೊಂಡು ಏನು ಮಾಡ್ತೀರಾ? ಹಾಗಲ್ಲ, ಅದೇ ಅಲ್ವಾ? ಅದಕ್ಕೆ ಊಟ ಮುಖ್ಯ, ಫಸ್ಟು ಊಟ ಮಾಡಿ. ಕುಂಭ ಮೇಲಕ್ಕೆ ಹೋಗಿದ್ರಾ ಅಂತ ಕೇಳ್ತಿದ್ರ. ಇಲ್ಲ ಅಣ್ಣ, ಹೋಗಿಲ್ಲ, ಹೋಗೋಕ್ಕೆ ಆಗಲ್ಲ. ಯಾಕಂದರೆ ನಮ್ಮ ಹಸ್ಬೆಂಡಿಗೆ ಒಂದು ವಾರದ ಗಟ್ಟಲೆ ರಜೆ ಕೊಡಲ್ಲ, ಹಾಗಾಗಿ ಹೋಗಿಲ್ಲ. ಹೋಗಬೇಕು ಅಂತ ಅನಿಸ್ತಾ ಇದೆ, ಬಟ್ ಕರ್ಕೊಂಡು ಹೋಗೋರು ಯಾರಿಲ್ಲ, ಅದಕ್ಕೆ ಹೋಗಿಲ್ಲ. ನಮ್ಮ ಫ್ಯಾಮಿಲಿ ಟ್ರಿಪ್ ಹಾಕೋಣ ಅಂತ ಅಂದ್ಕೊಂಡಿದ್ವಿ, ಬಟ್ ಹೋಗಿಲ್ಲ. ಕಲಿಕ್ರಾನ್ ಬ್ರೋ ಹೈ, ನೀ ಏನು ತಿಂದೆ ಅಂತ ಕೇಳ್ತಿದ್ದೆ ಅಣ್ಣ. ನಾನು ಅನ್ನ ಸಾಂಬಾರು ತಿಂದೆ. ಇವತ್ತು ನಮ್ಮ ಅಕ್ಕ ಬಂದಿದ್ದರು, ಅವ್ರ ಜೊತೆ ಊಟ ಮಾಡಿದೆ ನಾನು. ಅವ್ರು ಹೋದರು ಇವಾಗ. ಅದು ಹೋದ್ಮೇಲೆ ನಾನು ಲೈವ್ ಸ್ಟಾರ್ಟ್ ಮಾಡೋಣ ಅಂತ ಲೈವ್ ಮಾಡ್ತಾಯಿದ್ದೀನಿ. ನೀನೇನು ತಿಂದೆ ಅಣ್ಣ ಊಟ? ನೀನೇನು ತಿನ್ನಬೇಕು ಅಣ್ಣ ಊಟ ಅಂತ ಕೇಳ್ತಾ ಇದ್ದೀನಿ. ಹಾಯ್ ಹರೀಶ್ ಬ್ರೋ ಅಂತ. ಹರೀಶ್ ಬ್ರೋ ನನ್ನ ಮೇಲೆ ಬೇಜಾರು ಮಾಡ್ಕೊಂಡಿದ್ದಾರೆ ಅಣ್ಣ. ಯಾಕಂದರೆ ಅವತ್ತೊಂದು ಸ್ವಲ್ಪ ಏನೋ ಏನೋ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಯಿತು. ಹರೀಶ್ ಅಣ್ಣ ಬೇಜಾರು ಮಾಡಿಕೊಂಡು ನನ್ನ ಲೈವಿಗೆ ಬರ್ತಾ ಇಲ್ಲ, ಯಾಕೆ ಅಂತ ಕೇಳು. ಹೇಗಿದ್ದೀರಾ ಎಲ್ಲರೂ? ಇವತ್ತು ಯಾರೂ ಇಲ್ಲ, ಲೇಟಾಗಿ ಲೈವ್ ಮಾಡಿದ್ದೀನಲ್ವ, ಅದಕ್ಕೆ ಯಾರೂ ಬಂದಿಲ್ಲ ಅಂತ ಅಂದ್ಕೊತೀನಿ. ಬಾವ ಕೆಲ್ಸಕ್ಕೆ ಹೋದ್ರಾ ಅಂತ ಕೇಳಿದೆ ಅಣ್ಣ. ಹೌದು, ಬಾವ ಡ್ಯೂಟಿಗೆ ಹೋಗಿದ್ದಾರೆ, ನಾನು ಮನೇಲೇ ಇದ್ದೀನಿ. ಆಚೆ ಹೋಗಿದ್ದೆ, ಇವಾಗ ಬಂದು ಮನೇಲೇ ಇದ್ದೀನಿ. ಊಟ ಖಲೀಲ್ ಬ್ರೋ. ಏ ಓ ಖಾಲ್ದಿ ಖಾಲ್ದಿ ನೋಡು, ಹರೀಶ್ ಅಣ್ಣಂಗೆ ಕೋಪ ಬಂದ್ಬಿಟ್ಟೆ ನನ್ನ ಮೇಲೆ, ಅದಕ್ಕೆ ನನ್ನ ಜೊತೆ ಮಾತಾಡ್ತಾ ಇಲ್ಲ ಅಣ್ಣ. ಏನು ಮಾಡೋದು ಹರೀಶ್ ಅಣ್ಣನಿಗೆ? ನಾನು ಎಷ್ಟು ಸಾರಿ ಕೇಳಿದ್ರು ಹರೀಶ್ ಅಣ್ಣ ತಣ್ಣಗಾಗ್ತಾ ಇಲ್ಲ. ಏನು ಮಾಡೋದು ನಾನು, ಗೊತ್ತಾಗ್ತಾ ಇಲ್ಲ. ಹೋಗಬೇಕು ಬ್ರೋ ಊಟಕ್ಕೆ, ನೀವೇನು ಊಟ ತಿಂದ್ರಿ ಅಂತ ಕೇಳ್ತಾ ಇದ್ದಾರೆ ಹರೀಶ್ ಅಣ್ಣ ನಿನಗೇನೆ. ಹೇಳು. ದೆವ್ವ ಅಂತ, ದೆವ್ವನ ಅದು ಹರೀಶಣ್ಣ ಯಾಕೆ? ಯಾರೆಲ್ಲ ಲೈವಲ್ಲಿದ್ದೀರಾ ಪ್ಲೀಸ್ ಕಮೆಂಟ್ ಮಾಡಿ. ಕಮೆಂಟ್ ಮಾಡಲಿಲ್ಲ ಅಂದರೆ ಗೊತ್ತಾಗಲ್ಲ, ಅದಕ್ಕೆ ಕೇಳಲಿಲ್ಲ. ನೋಡಿ ಜನರೇ, ಯಾರು ಇಲ್ಲ ಇವತ್ತು ಲೈವಲ್ಲಿ. ಓಕೆ ಸೂಪರ್ ಅಂತೆ, thank you ಅಣ್ಣ. ನಿನಗೆ ಕೇಳ್ತಾ ಇರೋದು, ನನಗೆ ಕೇಳ್ತಾ ಇಲ್ಲ ಹರೀಶ್ ಅಣ್ಣ ಊಟ ಆಯ್ತಾ ಅಂತ. ನೀನು ಕೇಳಿದೆ, ಹರೀಶ್ ಅಣ್ಣ ಕೇಳ್ತಾ ಇಲ್ಲ ನನಗೆ ಊಟ ಆಯ್ತಾ ಅಂತ. ಬೇಜಾರಾಗ್ತಿದೆ. ನೋಡು, ನಗೋ ಸಿಂಬಲ್ ಬೇರೆ ಕಳಿಸ್ಬಿಟ್ಟಿದ್ದೆ ಹರೀಶ್ ಅಣ್ಣ. ನೀನು ಏನೇ ಕೋಪ ಮಾಡ್ಕೊಂಡಿದ್ದೆ ಅಂತ ಗೊತ್ತಿಲ್ಲ ನನಗೆ. ಕೋಪ ಮಾಡಿಕೊಂಡ್ರೆ ತಣ್ಣಗೆ ಮಾಡ್ಕೊ, ನನ್ನ ಮೇಲೆ ಕೋಪ ಮಾಡ್ಕೋಬೇಡ. ಯಾಕಂದರೆ ನಾನು ನಿನ್ನ ಮುದ್ದು ತಂಗಿ ಅಲ್ವಾ, ನಿಮ್ಮೆಲ್ಲರದು ಎಲ್ಲರ ಮುದ್ದು ತಂಗಿ ಅಲ್ವಾ ನಾನು. ಯಾಕೆ ಜನರೇ ನೋಡು ಅಣ್ಣ. ಸರಿಮ್ಮ, ಊಟ ಮುಗಿಸಿ ಆದಮೇಲೆ ಸಿಗ್ತೀನಿ ಅಂತ ಹೇಳ್ತಿದ್ದೆ ಅಣ್ಣ. ಹೋಗು ಊಟ ಮಾಡ್ಕೊಂಬ, ಊಟ ಮುಖ್ಯ ಫಸ್ಟು, ಆಮೇಲೆ ನನ್ನ ಲೈವ್ ಏನು ಇಂಪಾರ್ಟೆಂಟ್ ಏನಿಲ್ಲ ಅಂಥದ್ದೇನು. ಹೋಗಿ ಊಟ ಮುಗಿಸ್ಕೊಂಡು ಬಾ, ಓಕೆನಾ? ಓಕೆನಾ ಅಣ್ಣ? ಎಲ್ಲರೂ ಹೇಗಿದ್ದೀರಾ ನೋಡಿ, ಎಲ್ಲರೂ ಬರೀ ಮೂರೇ ಜನ ಇರೋದು. ಮೂರು ಜನದಲ್ಲಿ ಇಬ್ಬರೇ ಕಮೆಂಟ್ ಮಾಡ್ತಾಯಿದ್ದೀರಾ, ಇನ್ನೊಬ್ಬರು ಯಾರು ಅಂತ ಗೊತ್ತಿಲ್ಲ. ಪ್ಲೀಸ್ ಯಾರು ಕ ಲೈವಲ್ಲಿದ್ದೀರಾ ಪ್ಲೀಸ್ ಕಮೆಂಟ್ ಮಾಡಿ. ಬ್ರೋ ಊಟ ಆದಮೇಲೆ ಬಸ್ ಬರ್ತೀನಿ ಅಂತ ಕಳಿಸಿದ್ದಾರೆ. ಏನು ಇಷ್ಟು ಏನು ಸ್ಪೆಷಲ್ ಊಟ ಸಿಹಿ ಅಂತೆ? ನಂದು ಅನ್ನ ಸಾಂಬಾರು. ನನಗೆ ಕೇಳ್ತಿದ್ದೀರಾ ಅಥವಾ ಅಣ್ಣಂಗೆ ಕೇಳ್ತಿದ್ದೀರಾ ಗೊತ್ತಿಲ್ಲ ಹರೀಶಣ್ಣ. ನನಗೆ ಹೆಸರು ಮೆನ್ಷನ್ ಮಾಡು. ಓಕೆ ಬ್ರೋ ಅಂತೆ ಹರೀಶಣ್ಣ. ಅಣ್ಣ ನಿನಗೆ ಕೇಳ್ತಿರೋದು ಹರೀಶಣ್ಣ, ನನಗಲ್ಲ. ನಾನೇನು ಬೇಜಾರು ಮಾಡ್ಕೊಳಲ್ಲ ಆಯಿತಾ? ನಾನೇನು ಬೇಜಾರು ಮಾಡ್ಕೊಳಲ್ಲ ಹರೀಶಣ್ಣ, ನೀನು ಏನೇ ಅಂದ್ರೂ ನಾನು ಕೂಲಾಗಿರ್ತೀನಿ. ಯಾಕಂದರೆ ನನ್ನ ಕೈಯಿಂದ ಒಂದು ಮರ್ಡ್ರ್ ಆಗೋಕೆ ನನಗಿಷ್ಟ ಆಗಲ್ಲ, ಅದಕ್ಕೇನೆ ನನ್ನ ಕೈಯಿಂದ ಒಂದು ಅನ್ಯಾಯವಾಗಿ ನಿನಗೆ ಕೇಳಿದ್ದು ಅಂತ ಹೇಳ್ತಿದ್ದೆ ಹರೀಶಣ್ಣ. ನಂದು ಆಯಿತು ಊಟ, ನಿಂದೇನು ಊಟ? ನಾನು ಅನ್ನ ಸಾಂಬಾರು ತಿಂದೆ. ಅಕ್ಕ ಬಂದಿದ್ದರು, ಅಕ್ಕಂಗೆ ಕಳಿಸ್ಬಿಟ್ಟು ನಾನು ಊಟ ಮಾಡಿಕೊಂಡು ಕೂತಿದ್ದು. ಇವಾಗ ಲೈವ್ ಸ್ಟಾರ್ಟ್ ಮಾಡೋಣ ಅಂತ ಬಂದೆ. ನೆನ್ನೆ ನಿನ್ನೆ ಹೇಳಿದ್ದೆ ಹನ್ನೆರಡು ಗಂಟೆ ಮೇಲೆ ಬರ್ತೀನಂತ, ಆದರೆ ಬರೋಕ್ಕಾಗಿರಲಿಲ್ಲ, ಏನೋ ಕೆಲಸ ಇತ್ತು ಅಂದ್ಬಿಟ್ಟು ಎಕ್ಸಿಟ್ ಆಗಿದ್ದೆ. ಅದಕ್ಕೆ ಇವಾಗ ಬಂದೆ. ಬಂದು ಲೈವ್ ಸ್ಟಾರ್ಟ್ ಮಾಡೋಣ ಅಂದ ತಕ್ಷಣ ನೀನೇ ಬಂದುಬಿಟ್ಟಿದ್ಯಾ ಫಸ್ಟಿಗೆ, ಖುಷಿ ಆಯಿತು ನನಗೆ. Thank you, thank you so much. ಕೊಟ್ಟರೆ ಮಚ್ಚು.
ಮಸ್ತ್ ತಗೊಂಡು ಕೊಚ್ಚಾಕ್ಬಿಡು, ಏನು ಮಾಡೋದು, ನನಗೂ ಸಾಕಾಗ್ಬಿಟ್ಟಿದೆ. ಏನು ಮಾಡೋದು, ನನಗೆ ನಿಜವಾಗ್ಲೂ ಬೇಜಾರಾಗ್ಬಿಟ್ಟಿದೆ. ನನಗೆ ಖುಷಿಯಾಗಿರೋಕ್ಕೂ ಬೇಜಾರು, ದುಃಖ ಪಡೋಕ್ಕೂ ಬೇಜಾರು. ಮತ್ತು ತಗೊಂಡು ಕೊಚ್ಚಾಕ್ಬಿಡು, ನನಗೇನು ಬೇಜಾರಿಲ್ಲ, ನಾನು ಆಲ್ರೆಡಿ ರೆಡಿ ಇದ್ದೀನಿ. ಆಮೇಲೆ ಯಾರಾದರೂ ಕೊಚ್ಚಾಕಿ ಆಮೇಲೆ ನಿನ್ನ ಹೆಸ್ರ ಮೇಲೆ ಬಂದ್ಗಿದ್ದಿತ್ತು, ಸುಮ್ಮನಿರು, ಯಾಕೆ ಹಂಗಂತೀಯ? ಬಾವ ಏನಾದರೂ ಕೋಪ ಬಂದು ಕೊಚ್ಚಿ ಗಿಚ್ಚಾಕ್ಬಿಟ್ರೆ ಏನು ಮಾಡೋದು? ಯಾರು ಲೈವಲ್ಲಿ ಇದ್ದೀರಾ ಪ್ಲೀಸ್ ಕಮೆಂಟ್ ಮಾಡಿ. ಕಮೆಂಟ್ ಮಾಡಲಿಲ್ಲ ಅಂದರೆ ಗೊತ್ತಾಗಲ್ಲ ನೀವು ಯಾರು ಲೈವಲ್ಲಿ ಬಂದಿದ್ದೀರಾ ಅಂತ, ಅದಕ್ಕೆ ಕಮೆಂಟ್ ಮಾಡಿ ಅಂತ ಹೇಳ್ತಿದ್ದೀನಿ. ಹಾಗೆ ಲೈಕ್ ಮಾಡಿ. ಹಾಯ್ ಹಾಯ್ ಹರೀಶಣ್ಣ, ಏನು ಸಮಾಚಾರ? ಎಲ್ಲರೂ ಚೆನ್ನಾಗಿದ್ದಾರಾ? ಎಲ್ಲರ ಮನೆಯಲ್ಲಿ ಎಲ್ಲರೂ ಚೆನ್ನಾಗಿದ್ದಾರಾ ಅಂತ ಕೇಳಕ್ಕೆ ಇಷ್ಟಪಡ್ತೀನಿ. ಕಣ್ಣಂತೀನಿ, ನಾನು ಜೋರಾಗಿ ಕಂಡುಬಿಡ್ತೀನಿ ಅಣ್ಣ, ಬೇಕಾದ್ರೆ ನೋಡು. ಅದು ಬಿಡಲ್ಲ, ನೀ ಹೆದರ್ಕೊಂಬಿಟ್ರೆ ಏನು ಮಾಡೋದು? ನೀನು ಹೆದರ್ಕೊಂಬಿಟ್ರೆ ನಾನು ಏನು ಮಾಡೋದು ಜನರೇ? ಅದಕ್ಕೆ ಎಲ್ಲರೂ ಚೆನ್ನಾಗಿದ್ದಾರೆ ಅಂತೆ. ಹಾಯ್ ನೋಡಿ ಜನರೇ, ಎಲ್ಲರೂ ಚೆನ್ನಾಗಿದ್ದಾರಾ? ಎಲ್ಲರಿಗೂ ಕೇಳಿದೆ ಅಂತ ಹೇಳು. ನನ್ನ ಮುದ್ದಿನ ತಂಗಿ ಕೇಳಿದ್ಲು ಎಲ್ಲರಿಗೂ ಅಂತ ಹೇಳು. You are so cute and beautiful. Thank you bro, thank you so much. ಧನ್ಯವಾದಗಳು ನಿಮಗೆ ಹಾಗೆ ನಿಮ್ಮ ಕುಟುಂಬದವರಿಗೆ ಆ ಥರ ಕಮೆಂಟ್ ಮಾಡಿದ್ದಕ್ಕೆ. Hi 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 aunty ಅಂತೆ. ಹಾಯ್, ಪರವಾಗಿಲ್ಲ, ಏನು ಬೇಜಾರಿಲ್ಲ, ಆಯಿತು ಜನರೇ. ಹಾಯ್ ಸಿಸ್ಟರ್ ಅಂತೆ Sunil Kumar. Hi sir, hi bro, ನಮಸ್ತೆ. ಊಟ ಆಯ್ತಾ ಎಲ್ಲರದು? ಏನು ಮಾಡ್ತಾಯಿದ್ದೀರಾ? ಏನು ಸಮಾಚಾರ? ಎಲ್ಲರೂ ಚೆನ್ನಾಗಿದ್ದೀರಾ? ಊಟ ಆಯಿತಾ ಅಂತ ಹೇಳಿದ್ದೀರಾ? ಊಟ ಆಯಿತು ಅಣ್ಣ, ನಿಂದಾಯ್ತಾ? ಹಲೋ ಫ್ರೆಂಡ್ಸ್ ಅಂತೆ. ಹಾಯ್ ಫ್ರೆಂಡ್ಸ್, ಹಾಯ್ ಅತ್ತೆ ಗುರು ಅಂತೆ. ಚೆನ್ನಾಗಿದ್ದೀರಾ ಅಂತ ಹೇಳಿದ್ದೀರಾ? ಚೆನ್ನಾಗಿದ್ದೀನಿ. ಹಾಯ್ ಮಲ್ಲು ಆಂಟಿ ಅಂತೆ. ಲೈಕ್ ಡನ್ ಸಿಸ್ಟರ್ ಅಂತೆ. Thank you so much bro. Hi, I am sad to you are like beautiful girl ಅಂತೆ. Thank you so much. ಅತ್ತೆ ಅಂತೆ, ಆಯಿತು. Hi sister, who are you ಅಂತ ಹೇಳಿದ್ದೀರಾ ಬ್ರೋ, thank you. ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ನಗರ್ ಬೆಂಗಳೂರು ಅಂತೆ. I am from Shivaji Nagar Bengaluru ಅಂತೆ. ನಾನು ನೆಲಮಂಗ್ಲ. ಹಾಯ್ ಬ್ರೋ, ಓಕೆ ಬಾಯ್ ಅಂತೆ. ಯಾಕೆ ಅಂತ ಗೊತ್ತಿಲ್ಲ. ಹಾಯ್ ಹಾಯ್, ಊಟ ಆಯಿತಾ ಅಂತ ಕೇಳಿದ್ರ? ಆಯಿತು. ಹಲೋ ಅಂತ ಹೇಳಿದ್ದೀರಾ? ಹಲೋ, ಚೆನ್ನಾಗಿದ್ದೀರಾ ಎಲ್ಲರೂ? ಹೇಗಿದ್ದೀರಾ? ಊಟ ಆಯಿತಾ ಎಲ್ಲರದು? ಏನು ಸಮಾಚಾರ? ಇವತ್ತು ಲೈವಿಗೆ ಲೇಟಾಗಿ ಬಂದೆ ನಾನು. Kumar hi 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 ಅಕ್ಕ, ಏನು ನಂಬರ್ ಕೊಡಿ ಅಂತ ಹೇಳಿದೆ. ಇಲ್ಲ ತಮ್ಮ, I love you ಅಂತ ಹೇಳಿದೆ. I hi madam ಅಂತ ಹೇಳಿದ್ದೀರಾ. ಸ್ಲೀಪಿಂಗ್ ಮೇಡಮ್ ಅಂತ ಹೇಳಿದೆ. ಏನಿಲ್ಲ, ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ ಎಲ್ಲರೂ? ಎಲ್ಲರದು ಊಟ ಆಯಿತಾ? ಏನು ಸಮಾಚಾರ? ಇವತ್ತು ಲೈವ್ ಸ್ಟಾರ್ಟ್ ಮಾಡೋದು ಲೇಟ್ ಆಯಿತು, ನಮ್ಮ ಅಕ್ಕ ಬಂದಿದ್ದರು, ಹಾಗಾಗಿ ಇಲ್ಲಿ ಅಕ್ಕಂಗೆ ಕಳಿಸ್ಬಿಟ್ಟು. ಮಲಯಾಳಂ ಅಂತ ಹಾಯ್ ಅಂತೆ. ಹಾಂ, ಬಟ್ ಆಚೆ ಮೇಡಮ್ ಅಂತಂತೆ. ಹಾಯ್ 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 ಹಾಯ್, ನಮಸ್ತೆ ಎಲ್ಲರಿಗೂ. ಏನು ಮಾಡ್ತಾಯಿದ್ದೀರಾ? ಚೆನ್ನಾಗಿದ್ದೀರಾ ಎಲ್ಲರೂ? ಓಕೆ ಬಾಯ್ ಅಂತೆ. ಯಾಕೆ ಅಣ್ಣ? My sister night hundred madam ಅಂತ ಹೇಳಿದೆ. ಹಾಯ್ ಸಿಸ್ಟರ್ ಅಂತೆ. ಹಾಯ್ ಸರ್, ಹಾಯ್, ನಮಸ್ತೆ. ನಮಸ್ತೆ ಎಲ್ಲರಿಗೂ. ಏನು ಮಾಡ್ತಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಊಟ ಆಯ್ತಾ ಎಲ್ಲರದು? ಹಾಯ್ ಬ್ರೋ, ಪ್ರೀತಿಯಲ್ಲಿ ಮೋಸ ಕೈಯಲ್ಲಿ ಇತ್ತು ಮೋಸ ಅಂತೆ. Hi bro. Sub log Kannada my best but ಕೀಸಿ ಅಂತ ಹಾಕಿದ್ದಾರೆ. ಊಟ ಆಯಿತಾ ಅಂತ ಹಾಕಿದ್ದಾರೆ. ಆಯಿತು ಅಣ್ಣ, ನಿಮ್ದಾಯ್ತಾ ಊಟ? ಹಾಯ್ ಹಾಯ್, ಏನು ಗೊತ್ತಾ ಅಂತ ಹೇಳಿದ್ದೀರಾ. ಏನು? ಓಕೆ ಬಾಯ್ ಅಂತ ಹೇಳಿದ್ದೀರಾ. ಯಾಕೆ ಬ್ರೋ? ಮಾತಾಡಿ, ಎಲ್ಲರೂ ಕನ್ನಡದಲ್ಲಿ ಮಾತಾಡಿ, ಕನ್ನಡನ ಬೆಳೆಸಿ ಅಂತ ಕೇಳ್ತಾ ಇದ್ದಾರೆ ಹರೀಶ್ ಅಣ್ಣನವರು. ಕನ್ನಡನ ಮಾತಾಡಿ, ಕನ್ನಡನ ಉಳಿಸಿ, ಕನ್ನಡನ ಬೆಳೆಸಿ, ಹಾಗೆ ಕನ್ನಡದ ಕನ್ನಡಿಗರಿಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದಾರೆ ಹರೀಶ್ ಅಣ್ಣ. ನಾನು ಅದನ್ನೇ ಹೇಳ್ತಾ ಇರೋದು. ಹಾಗಾಗಿ ಎಲ್ಲರೂ ಆದಷ್ಟು ಕನ್ನಡದಲ್ಲಿ ಮೆಸೇಜ್, ಯಾಕಂದರೆ ಗೊತ್ತಲ್ವ ನಾವು ಕನ್ನಡದವರು. ಬೇಜಾರು ಯಾಕೆ ಬೇಜಾರು ಅಂತ ಕೇಳಿದ್ರೆ, ಏನು ಬೇಜಾರಿಲ್ಲ, ಖುಷಿಯಾಗಿದ್ದೀನಿ. ಹಾಯ್ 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 ಜಿ ಅಂತೆ. ಹಾಯ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತಿನ ಲೈವಿಗೆ ಬಂದಿರೋರಿಗೆಲ್ಲರಿಗೂ ನನ್ನ ಕಡೆಯಿಂದ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಓಕೆ ಬಾಯ್ ಅಂತೆ. ಹಾಯ್. ಯಾಕಂದರೆ ಇಷ್ಟೊಂದು ಜನ ಬಂದು ಸಪೋರ್ಟ್ ಮಾಡ್ತೀರಲ್ಲ, ಅದೇ ಖುಷಿ ಕೊಡೋದು ಯಾವಾಗಲೂ, ಅದಕ್ಕೇ ತುಂಬ ಧನ್ಯವಾದಗಳು ಬಂದಿರೋರಿಗೆಲ್ಲರಿಗೂ. ಸಾರಿ ಅಂತೆ. ಯಾಕೆ ಬ್ರೋ ಸಾರಿ ಕೇಳ್ತಾ ಇದ್ದೀರಾ? ಗೊತ್ತಿಲ್ಲ ನನಗೆ. ಅಕ್ಕ ಅಕ್ಕ ಅಂತ ಅಂತ ಪವನ್ ಅವರು ಆಂಟಿ ಅನ್ನಕ್ಕೆ ಸ್ಟಾರ್ಟ್ ಮಾಡಿದೆ. Good afternoon, sweet day, all day happy your life ಅಂತ ಹಾಕಿದ್ದೀರಾ. Thank you so much sir. Hi sister, ಎಲ್ಲಿಂದ ಲೈವು ಅಂತ ಕೇಳಿದ್ದೀರಾ. ನಮ್ಮದು ಬೆಂಗಳೂರಿಂದ. ನೀವು ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೋನಿ ಸಾಂಗ್ ಹೇಳು ಅಂತ ಹಾಕಿದ್ದೀರಾ. ಸಾಂಗ್ ಹಿಂಗೆ ಹೇಳ. ಊಟ ಆಯಿತಾ ನಿಮ್ಮದು? ಊಟಕ್ಕೆ ಏನು ಸ್ಪೆಷಲ್ ಇವತ್ತು ಅಂತ ಕೇಳಿದ್ದೀರಾ. ನಮ್ಮದು ಸ್ಪೆಷಲ್ ಏನಿಲ್ಲ, ಅನ್ನ ಸಾಂಬಾರು. ಓಕೆ ಬಾಯ್ ಅಂತೆ. ಯಾಕೆ ಅಂತ ಗೊತ್ತಿಲ್ಲ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಲೈವ್ ಲೇಟ್ ಮಾಡೋ ಲೇಟ್ ಆಯಿತು ಸ್ಟಾರ್ಟ್ ಮಾಡೋದು. Hi bro, crazy life boy Lakshmi ಅಂತೆ. ಹಾಯ್ ಸಿಸ್ಟರ್, ಹಾಯ್, ನಮಸ್ತೆ. ಹಲೋ, ಹಾಯ್ ಎಲ್ಲರಿಗೂ ನಮಸ್ತೆ. ಏನು ಮಾಡ್ತಾಯಿದ್ದೀರಾ? ಗಿವ್ ಮೀ ಬ್ಲೂ ಅಂತ ಹೇಳ್ತಿದ್ರ ಸಿಸ್ಟರ್. ನನಗೆ ಅದು ಗೊತ್ತಿಲ್ಲ ಸಿಸ್ಟರ್, ನಮ್ಮ ಅಕ್ಕ ಬೇರೆ ಸಿಕ್ಕಿಲ್ಲ ನನಗೆ. ಕೇಳೋಣ ಅಂದರೆ ಅದು ಕೇಳ್ಕೊಂಡು ಬಂದು ನಿಮಗೆ ಗ್ಯಾರಂಟಿ ಕೊಡ್ತೀನಿ ಟುಡೇ ಅಂತ ಹೇಳಿದೆ. ನಿಮ್ಮ ಲೈವ್ ಟೈಮ್ ಪ್ಲೀಸ್ ಅಂತ ಹೇಳಿದ್ದೀರಾ. ನಮ್ಮದು ಲೈವ್ ಟೈಮ್ ಟ್ವೆಲ್ ಓ ಕ್ಲಾಕಿಗೆ ಇರೋದು ಮಧ್ಯಾಹ್ನ. ಬಟ್ ನಾನು ಇವತ್ತು ಲೇಟ್ ಆಯಿತು, ಆಚೆ ಹೋಗಿದ್ದೆ, ಹಾಗಾಗಿ ಇವಾಗ ಬಂದು ಸ್ಟಾರ್ಟ್ ಮಾಡಿದ್ದೀನಿ. ಹಾಂ, ಅಷ್ಟೇ. ಹಲೋ ಹಾಯ್ ಸ್ನೇಕರಂತೆ. ಓಕೆ ಬಾಯ್ ಅಂತೆ. ಏನಕ್ಕೆ ಬಾಯ್ ಹೇಳ್ತಿದ್ದೀರಾ ಅಂತ ಗೊತ್ತಿಲ್ಲ. ಹಾಯ್ ಹಾಯ್ ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಏನು ಸಮಾಚಾರ ಎಲ್ಲರೂ ಹೇಳಿ. <laughs> ಯಾಕೆ ಜನರೇ ಇವತ್ತು ಅಷ್ಟೊಂದು ಜನ ಬಂದಿಲ್ಲ? ನಮ್ಮ ಬೆಂಗಳೂರು ವೈಟ್ ಫೀಲ್ಡ್ ನಿಮ್ಮದು ಅಂತ ಹೇಳಿದ್ದೀರಾ. ನಮ್ಮದು ನಿಮ್ಮದು ನಮ್ಮದು ವೈಟ್ ಫೀಲ್ಡ್ ಅಲ್ಲ, ನೆನ್ಮಂಗ್ಲ. ಮಮ್ ಸಾರಿ ಅಂತೆ. ಹೌದು, ಸಾರಿ ಸಾರಿ ಯಾಕೆ ಕೇಳ್ತೀರಾ? ನಾಗರಾಜ್ ಬ್ರೋ ಎಲ್ಲಿ ಅಂತ ಕೇಳ್ತಾ ಇದ್ದಾರೆ ಹರೀಶಣ್ಣ. ನಾಗರಾಜ್ ಅಣ್ಣ ಇಲ್ಲ ಹರೀಶಣ್ಣ, ಗೊತ್ತಿಲ್ಲ, ಎಕ್ಸಿಟ್ ಆಗಿಬಿಟ್ಟಿದ್ದಾರೆ. ಟೈಮಿಂಗ್ ಚೇಂಜ್ ಆಗಿದೆ ಅಲ್ಲ ಅದಕ್ಕೆ. ಪುನೀತ್ ರಾಜ್ಕುಮಾರ್ ಫ್ಯಾನ್ಸ್ ಅಂತ ಹೇಳಿದ್ದಾರೆ. ನಾನು ಪುನೀತ್ ರಾಜ್ಕುಮಾರ್ ಫ್ಯಾನ್, ದರ್ಶನ್ ಫ್ಯಾನ್, ಎಲ್ಲರ ಫ್ಯಾನ್ ನಾನು. ಬಟ್ ಜಾಸ್ತಿ ಇಷ್ಟಪಡೋದು ಪುನೀತ್ ರಾಜ್ಕುಮಾರ್ ಹಾಗೆ ದರ್ಶನ್ ಅವರಿಗೆ. ಹಾಯ್ ಹಲೋ ಮೇಡಮ್ ಅಂತೆ. ಹಾಯ್ ಸರ್, ಹಾಯ್, ನಮಸ್ತೆ, ಗುಡ್ ಆಫ್ಟರ್ನೂನ್ ಮಾಮ್ ಅಂತ ಹಾಕಿದ್ದೀರಾ. ಹಾಯ್ ಹರೀಶ್ ಬ್ರೋ ಅಂತ ಹಾಕಿದ್ದಾರೆ ಹರೀಶ್ ಅಣ್ಣ ನಿನಗೆ. ಸಾರಿ ಅಲ್ಲ, ಸೀರೆ ಒಳ್ಳೆ ಇತ್ತು ಅಂತ ಅವರು ಹೇಳಿದ್ದು ಅಂತ ಹೇಳಿದ. ಹೌದಾ? ಆಯಿತು ಹರೀಶಣ್ಣ. ಹರೀಶಣ್ಣನವರು ನನಗೆ ತಿದ್ದಕ್ಕಂತ ಅವರು ನಮಗೆ ಇದು ತಗೊಂಡಿದ್ದಾರೆ. Thank you. ಊಟ ಏನಂತ ಕೇಳಿದ್ರೆ ಅನ್ನ ಸಾಂಬಾರ್. ನಾಗರಾಜ್ ಹಾಯ್ ಅಂತೆ. ಅವರು ನಾಗರಾಜಣ್ಣ ಇಲ್ಲ, ಬಂದಿಲ್ಲ. ಓಯ್ ನನ್ನ ನಾಗರಾಜ್ ನಾಗರಾಜ್ ನಾಗರಾಜಣ್ಣ ಅವರು hi madam, you are looking I can Tamil ಅಂತೆ. ತಮಿಳ್ ಬರಲ್ಲ bro, only Kannada. Hi sis M hi. ಏನು ಮಾಡ್ತಾಯಿದ್ದೀರಾ ಎಲ್ಲರೂ? ತಮಿಳ್ ಯದಾ ಬ್ರೋ ಅಂತ ಹಾಕಿದ್ದಾರೆ ಹರೀಶಣ್ಣ. ತಮಿಳ್ ತೆರೆಯದೆ ಬ್ರೋ ಅಂತ ಹಾಕಿದ್ದಾರೆ. ನಮಗೆ ಮಾತಾಡೋಕ್ಕೆ ಬರಲ್ಲ ಅಂತ ಹೇಳಿದ್ದಾರೆ. ಇಲ್ಲ ಅಣ್ಣ, ವೆರಿ ಸ್ಮಾರ್ಟ್ ಡಿಯರ್ ಅಂತ. Thank you bro. Nagaraj bro ಅಂತ ಹಾಕಿದ್ದಾರೆ. ನೋಡಿ ಜನರೇ, ಏನು ಮಾಡೋದು ಇಂಥವರಿಗೆ. ಲೈಕ್ ಡನ್ ಅಂತೆ. Thank you, thank you so much. Okay bye ಅಂತ ಹೇಳ್ತಿದ್ರಾ? ಯಾಕೆ ಅಣ್ಣ ಇರೋ, ನೀವು ತುಂಬ ಚೆನ್ನಾಗಿ ಕನ್ನಡ ಮಾತಾಡ್ತಿದ್ದೀರಾ ಅಂತ ಹೇಳಿದ್ದೀರಾ. Thank you so much sir. ಎಂಬಂತೆ. ಹಾಯ್ ಹರೀಶ, ಹರೀಶ್ ಬ್ರೋ, ಹರೀಶ್ ಅಣ್ಣ ನಿಮಗೆ ಕೇಳ್ತಿದ್ದಾರೆ. ಹಾಯ್ ಅಕ್ಕ, ಹಾಯ್ ಹಾಯ್ ಗೌತಮಿ ಅಂತ. ಹಾಯ್, ಹೇಗಿದ್ದೀರಾ ಗೌತಮ್? ಹಾಯ್, ಇವಾಗ ಫ್ರಮ್ ಅಂತ ಕೇಳಿದ್ದೀರಾ. ನಮ್ಮದು ತುಮಕೂರು ಹತ್ರ ಚಿಕ್ಕನಾಯಕನಹಳ್ಳಿ ತಾಲೂಕು, ಹುಳಿಯಾರು ಹೋಬಳಿ. ಇವಾಗಿರೋದು ಬೆಂಗಳೂರಲ್ಲಿ ಅಷ್ಟೇ ಬ್ರೋ. ಬ್ಯಾಡ್ ಕಮೆಂಟ್ ಹಾಕಿದ್ದು ಅಂತ ಹಾಕಿದ್ದಾರೆ ಅಣ್ಣ. ಯಾವುದು ಅಣ್ಣ ಹರೀಶ್ ಅಣ್ಣ, ಯಾವುದು ಬ್ಯಾಡ್ ಕಮೆಂಟ್? ನಾನು ಓದಿದ್ದೀನಿ ಅದನ್ನು, ಗೊತ್ತಿಲ್ಲ, ನನ್ನ ನೋಡಲಿಲ್ಲ. ಹಾಯ್ ಲೈಕ್ you ಅಂತ ಹಾಕಿದ್ದೀರಾ. Thank you so ಯಪ್ಪ, ನನ್ನ ಡಿ ಪಿ ಚೇಂಜ್ ಅಂತ ಹಾಕಿದ್ದಾರೆ. ಯಾಕೆ ಅಣ್ಣ?
ಹಾಯ್ ಅಂತ. ನಿಮ್ಮ ಹೆಸರೇನು, ನಿಮಗೆ ಹೆಸರೇನು ಅಂತ ಕೇಳಿದ್ದೀರಾ. ನನ್ನ ಹೆಸರು ಸೋನಿಯಾ ಮಂಜುನಾಥ್. ಚೆನ್ನಾಗಿದ್ದೀರಾ ಎಲ್ಲರೂ? ನಿಮ್ಮದು ಬಂಗ್ ಬೆಂಗಳೂರಾ ಅಂತ, ನಿಮ್ಮದು ಬೆಂಗಳೂರಾ ಅಂತ ಕೇಳಿದ್ದೀರಾ. ಇಲ್ಲ, ಹೆದರಿ ಓಡಿ ಹೋದವನು ಅಂತ ಹೇಳಿ. ಇಲ್ಲ ಅಣ್ಣ, ನಾನು ಡಿಲೀಟ್ ಮಾಡಿದ್ದು. ಇಲ್ಲ, ಬೆಂಗಳೂರು ನಮ್ಮದು. ಬೆಂಗಳೂರಲ್ಲದೆ ಬೆಂಗಳೂರಲ್ಲ, ತುಮಕೂರು ಹತ್ರ ಚಿಕ್ಕನಾಯಕನಹಳ್ಳಿ ತಾಲೂಕು, ಅಲ್ಲಿರೋದು ನಾವು. ಅಕ್ಕ please I slow you channel ಅಂತ ಹೇಳಿದ್ದೀರಾ. ನೀವು ಏನು ಕೆಲಸ ಮಾಡ್ತಿದ್ದೀರಾ ಅಂತ ಕೇಳಿದ್ದೀರಾ. ನಾವೇನು ಕೆಲಸ ಮಾಡಲ್ಲ, ಮನೆಯಲ್ಲೇ ಇದ್ದೀನಿ. ನಾಗರಾಜ್ ಅವರು ಡಿ ಪಿ ಚೇಂಜ್ ಮಾಡಿದ್ದಾರೆ ಸಿಸ್ಟರ್ ಅಂತ ಹಾಕಿದ್ದಾರೆ. <laughs> ನಾಗರಾಜಣ್ಣ, ನಾಗರಾಜಣ್ಣನ ಡಿ ಪಿ ಚೇಂಜ್ ಮಾಡಿದ್ಯಾ ನಾಗರಾಜಣ್ಣ? ಅಯ್ಯೋ ದುರ್ವಿಧಿ, ಏನು ಹರೀಶ್ ಬ್ರೋ ಅಂತ ಹೇಳಿದ್ದೀರಾ. ಹರೀಶಣ್ಣ ನೀನಾ? ಯಾಕೆ ಅಣ್ಣ ಡಿ ಪಿ ಚೇಂಜ್ ಮಾಡಿಬಿಟ್ಟಿದ್ಯಾ, ನನಗೆ ಗೊತ್ತೇ ಆಗಿಲ್ಲ ನೀನಂತ. ಹಾಯ್ ಹಾಯ್ ಮ್ಯಾಮ್ ಅಂತೆ. ಹಾಯ್ ಅಕ್ಕ ಪ್ಲೀಸ್. ಹರೀಶ್ ಹರೀಶಣ್ಣ ನಿಂದು ಅಂತ ಅಂದ್ಕೊಂಡಿರ್ಲಿಲ್ಲ ನಾನು. ಹಾಯ್ ಮ್ಯಾಮ್ ಅಂತೆ. ಹಾಯ್ ಸರ್, ಹಾಯ್ ಬ್ರೋ ಅಂತೆ. ಅಕ್ಕ ನಿಮ್ಮ ಅಕ್ಕ ಅಂತ ಹೇಳಿದ್ದೀರಾ. ನಿಮಗೆ ಅಂತ ಆದರೆ ಮಲ್ಕೋ ಅಂದರೆ ಲೈವ್ ಬರ್ತೀಯಾ ಅಂತ ಹೇಳಿದ್ದಾರೆ. ಹರೀಶಣ್ಣ ನನಗೆ ಗಾಬರಿ ಆಗ್ಬಿಡ್ತು. ನಾಗರಾಜಣ್ಣ ಅವರು ಡಿ ಪಿ ಚೇಂಜ್ ಮಾಡಿದ್ದಾರೆ. ಹಾಯ್ ಅಂತೆ, ಹಾಯ್ ಮೇಡಮ್ ಅಂತೆ. ನಾಗರಾಜಣ್ಣ ಡಿ ಪಿ ಚೇಂಜ್ ಮಾಡಿರೋದು ನನಗೆ ಗೊತ್ತೇ ಆಗಲಿಲ್ಲ ನಾಗರಾಜಣ್ಣನ ಅಂತ. ನನಗೆ ಕನ್ಫ್ಯೂಸ್ ಆಗ್ಬಿಡ್ತು ನಾಗರಾಜಣ್ಣ. ಹ್ಮ್ ಹರೀಶಣ್ಣ ಹೇಳಿದ್ಮೇಲೆ ಗೊತ್ತಾಗಿದ್ದು ನನಗೆ ನೀನೇ ಅಂತ. ಅಯ್ಯೋ, ಏನಂತ ಹಾಕೊಂಡಿದ್ಯಾ ಡಿ ಪಿಗೆ? ಯಾಕೆ ನಿಂದು ಡಿ ಪಿ ಚೇಂಜ್ ಮಾಡಿಬಿಟ್ಟಿದ್ಯಾ ನಾಗರಾಜಣ್ಣ? ಸಾರಿ, ಇವತ್ತೇನು ಹಾಕೊಂಡಿದ್ದೀನಿ, ಏನಕ್ಕೆ ಹಾಕೊಂಡಿದ್ದೀನಿ ಅಂದರೆ ಎರಡು ರೀಲ್ಸ್ ಮಾಡೋಣ ಅಂತ ಹಾಕೊಂಡಿದ್ದೆ, ಹಾಗೆ ಲೈವಿಗೆ ಬರೋಣ ಅಂತ ಬಂದೆ. ಆಮೇಲೆ ನಮ್ಮ ಅಕ್ಕ ಬಂದಿತ್ತಲ್ಲ, ಅದಕ್ಕೆ ಹಾಕೊಂಡಿದ್ದೀನಿ ಅಷ್ಟೇ. ಮೇಡಮ್ ನಿಮ್ಮ ಊಟ ಆಯಿತಾ, ಏನು ತಿಂದ್ರಿ ಅಂತ ಕೇಳಿದ್ದೀರಾ. ನಂದು ಊಟ ಆಯಿತು, ಅನ್ನ ಸಾಂಬಾರು ತಿಂದೆ. ನಿಮ್ದು ನೀವೇನು ತಿಂದ್ರಿ ಅಂತ ಕಮೆಂಟ್ ಮಾಡಿ. ಹರೀಶಣ್ಣ ಏನು ಊಟ ಮಾಡಿದೆ, ನಾಗರಾಜಣ್ಣ ಏನು ಊಟ ಮಾಡಿದೆ, ಏನು ಚೇಂಜಿಂಗ್ ಡಿಯರ್ ಅಂತ. ಏನು ಊಟ ಮಾಡಿದ್ರಿ ಅಣ್ಣ? ಎಲ್ಲರೂ ಏನೇನು ಊಟ ಮಾಡಿದ್ರಿ? ನಾಗರಾಜ್ ಬ್ರೋ ಮಚ್ಚು ತಗೊಂಡು ಬನ್ನಿ. ಆಯಿತು, ನನ್ಗೆ ಯಾರಾದರೂ ಮಚ್ಚಲ್ಲಿ ಕೊಲೆ ಮಾಡಿದ್ರೆ ಹರೀಶಣ್ಣನೇ ಜವಾಬ್ದಾರಿ. ಬಾವ ಇಲ್ವಾ ಅಂತ ಕೇಳಿದ್ಯಾ ಅಣ್ಣ? ಇಲ್ಲ, ಬಾವ ಡ್ಯೂಟಿಗೆ ಹೋಗಿದ್ದಾರೆ. Hi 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 madam, your size very cute ಅಂತ. ಐಸ್ is ಐಸಾ ಕೊಟ್ಟ ಏನಾದರೂ ಕೊಲೆ ಮಾಡಿದರೆ ನೀನೇ ಜವಾಬ್ದಾರರು, ನೀವಿಬ್ಬರೇ ಜವಾಬ್ದಾರರು ನನಗೆ. ಏನು ಗೊತ್ತಾ, ನೀವಿಬ್ರು ಮಚ್ಕೊಡ್ರೆ ಇಲ್ಲೇ ಅಂತ ಅಂದ ತಕ್ಷಣ ನನಗೆ ತುಂಬ ಖುಷಿ ಆಗ್ಬಿಡುತ್ತೆ, ಜೋರಾಗಿ ನಗಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತೀನಿ. ಆಮೇಲೆ ಯಾರಾದರೂ ಅಕ್ಕಪಕ್ಕದಲ್ಲಿ ಕೇಳಿಸ್ಕೊಂಡವರು ಏನಪ್ಪ ಹಿಂಗೆ ನಗ್ತಾರೆ ಇವರು ಅಂತ ನಮಗೆ ಇಲ್ಲಿ ಮನೆ ಖಾಲಿ ಮಾಡಿಸ್ಬಿಡ್ತಾರೆ ಜನರೇ. ಅದಕ್ಕೇನೆ. ಊಟ ಅಂತ ಹೇಳಿದಿರ, ಊಟ ಆಯಿತು. ಹಾಯ್ ಅಂತೆ, ಮೊಸರು ಅನ್ನ ಅಂತೆ, ಹೌದಾ? ಆಯಿತು, ಇಬ್ಬರು ನನಗೇನಾದ್ರೂ ಆದರೆ ನೀವಿಬ್ಬರೇ ಜವಾಬ್ದಾರರು, ನಾನು ಇವಾಗಲೇ ಹೇಳಿದ್ದೀನಿ. Hi hi hi. ಯಾವ ಊರು ಅಕ್ಕ ಅಂತ? ನಮ್ಮದು ತುಮಕೂರು. ಸಿಗ್ನಲ್ ಒಂದು ಅಂತ. Hi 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 hi. ನಾಗರಾಜಣ್ಣ ನಗೋ ಸಿಂಬಲ್ ಕಳಿಸಿದ್ದಾರೆ, ಇವತ್ತು ಆಗಮಿಸಿದ್ದಾರೆ ನಾಗರಾಜಣ್ಣನವರು. ತುಂಬ ದಿನ ಆಯಿತು ಅಣ್ಣ ನಿನ್ನನ್ನು ನೋಡಿ, ಮಿಸ್ ಮಾಡ್ಕೊತಿದ್ದೆ ನಾನಂತರೂ. You are have a nice smile ಅಂತೆ. Thank you so much, thank you. Hi ಅಂತೆ, ಹಾಯ್. ಖುಷಿಗೆ ಖುಷಿಗೆ ಮಾತೇ ಬರ್ತಾ ಇಲ್ಲ ನಾಗರಾಜಣ್ಣ, ಏನು ಮಾಡೋದು? ನೇಮ್ ಅಂತೆ, ನನ್ನ ಹೆಸರು ಸೋನಿಯಾ ಮಂಜುನಾಥ್. ನಿಮ್ಮ ಹೆಸರು ಅಂತ ಕೇಳಬೇಡಿ, ನನ್ನ ಹೆಸರು ಸೋನಿಯಾ ಮಂಜುನಾಥ್. ಇವು ಅಂತೆ ಒನ್ ಮಸ್ಟ್ ಕೇಳಬೇಡಿ ಅಂತ. ಏನು ಊಟ ಅಣ್ಣ? ನಂದು ಅನ್ನ ಸಾಂಬಾರು ಮತ್ತು ಮೊಸರು. ನಿಂದೇನು ಊಟ? ಬೆಳಗ್ಗೆ ಗಂಜಿ ಕುಡ್ದಿದ್ದೆ, ಬೇಗ ಹೊಟ್ಟೆ ಹಸಿವಾಯ್ತು ಇವತ್ತು, ಅದಕ್ಕೆ ಬೇಗ ತಿಂದ್ಬಿಟ್ಟೆ ನಾನು. ನೀನೇನು ತಿಂದೆ ನಾಗರಾಜಣ್ಣ? ನೀನು ಡಿ ಪಿ ಹಾಕಪ್ಪ ನೀನು ಸುಮ್ಮನೆ. ವಾವ್ ಆಂಟಿ ಅಂತೆ ನೋಡಿ ನೋಡಿ ಜನರೇ, ರಾಗಿ ಗಂಜಿ ಕುಡಿದಿಲ್ವಾ ಅಂತ ಹೇಳಿ. ಹೌದು ಅಣ್ಣ ಕುಡ್ದಿದ್ದೆ, ಬೇಗ ಹೊಟ್ಟೆ ಹಸಿವಾಯ್ತು, ಅದಕ್ಕೆ ಬೇಗ ಊಟ ಮಾಡಿಬಿಟ್ಟೆ. ಊಟ ಅಂತ ಊಟ ಆಯಿತು. ಜಸ್ಟ್ ಗಾರ್ಜಿಯಸ್ ಅಂತೆ. Thank you so much ಅಕ್ಕ, ನಿಮ್ಮ ನಂಬರ್ ಕೊಡಿ. ನೀವು ನಾಗರಾಜ್ ಬ್ರೋ ಏನು ಸ್ಪೆಷಲ್ ಊಟ ಅಂತ ಕೇಳ್ತಿದ್ದಾರೆ ಜನ. ಹಾಯ್ ಆಂಟಿ, ವಾವ್ ಅಂತ. ಏನು ಬಂದೆ? ಹಾಯ್ ಹಲೋ ಅಕ್ಕ ತಂಗಿ ಗಿಚ್ಚಿ ಗಿಲ್ಗಿಲಿ ಊಟ ಆಯ್ತು. ಒನ್ ಮಿಸ್ಟೇಕ್ ಹೇಳಿ ಅಂತ ಆಂಟಿ. ಹಾಂ ಆಟ ಅಂತ. Thank you so much. ಅನ್ನ ಸಾಂಬಾರಂತೆ ಹರೀಶ್ ಅಣ್ಣ, ಅನ್ನ ಸಾಂಬಾರು ತಿಂದಿದ್ದಾರೆ ನಾಗರಾಜಣ್ಣ. ನಾಗರಾಜಣ್ಣ ಏನೋ ಸ್ಪೆಷಲ್ ಇಲ್ವಾ ಇವತ್ತು ಮನೇಲಿ? ಎಲ್ಲರೂ ಚೆನ್ನಾಗಿದ್ದಾರಾ ಆಂಟಿ?
ಆಂಟಿ ವಾವ್ ಅಂತೆ. Thank you so much bro, thank you ಅಣ್ಣ, thank you. ಏನು ಮಾಡ್ತಿದ್ದೀರಾ ಎಲ್ಲರೂ? ಆಂಟಿ ಆಂಟಿ ಲವರ್ ಅಂತೆ. ಏನು ಮಾಡೋದು ಅಂತಾರೆ. ಹಲೋ, ಹಾಯ್, ನಮಸ್ತೆ. ಮಕ್ಕಳು ಆಗಿಲ್ವಾ ಅಂತ ಕೇಳ್ತಿದ್ದಾರೆ. ಆಗಿದ್ದಾರೆ, ಆಗಿದೆ. ಹರೀಶಣ್ಣ ನೋಡು, ಹರೀಶಣ್ಣ ಏನು ಮಾಡಿದೆ ನಾನು? ಏನು ಮಾಡೋದು, ಏನೂ ಮಾಡೋಕ್ಕಾಗಲ್ಲ. ಆವಾಗ ಹಿಂಗೆ ಮಾಡಿಬಿಡ್ಬೇಕು. Thank you. Super hot ಅಂತೆ. ಹಾಯ್ ಆಂಟಿ ಅಂತೆ. ಹಾಯ್ ಹಾಯ್ ಅಂತವರಿಗೆ ಆರು ಅಡಿ ಮೂರು ಅಡಿ ಅಷ್ಟೇ ಅಂತ ಹೇಳ್ತಾ ಇದ್ದಾರೆ ಅಣ್ಣ. ಹಿಂದಿ ಮಾಡುವಂತೆ. ಆಂಟಿ ಹಲೋ ಅಂತೆ. ಹಾಯ್, ನಿಮ್ಮ ನಗು ಅಂತೆ. Thank you aunty. ನಿಮ್ಮ ಲುಕಿಂಗ್ ಹಾರ್ಟ್ ಅಂತೆ. ಹಾಯ್ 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 ಮೇಡಮ್, ತುಂಬ ನಿಮ್ಮ ನಾನು ನಿಮ್ಮ ಫ್ಯಾನ್ ಅಂತೆ. ಏನು ಏನು ಫ್ಯಾನು, ಏನು ಕತೆನೋ, ಎಂತೆಂಥ ಕಮೆಂಟ್ ಹಾಕ್ತಿರಲ್ಲ, ಏನು ಅನ್ಸಲ್ವಾ ಅಂತ ಅಂತ ಬೇಜಾರಾಗ್ಬಿಡುತ್ತೆ ಒಂದೊಂದು ಟೈಮ್. ಲೈವಿಗೆ ಬರೋದೇ ಬೇಡಪ್ಪ ದೇವರೇ, ಲೈವ್ ಸವಾಸನೇ ಸಾಕು ಅನ್ಸ್ಬಿಡುತ್ತೆ ಒಂದೊಂದು ಟೈಮು. ಬಟ್ ಏನು ಮಾಡೋದು, ಖುಷಿಗೋಸ್ಕರ ಬರಬೇಕು ಅಂತ ಬರ್ತೀನಿ ಅಷ್ಟೇ. Hi, this is the Nagaraj B R day. ಒಂದು ಮಾತು ಹೇಳ್ಬೋದಾ ಆಂಟಿ ಅಂತ ಹೇಳ್ತಿದ್ದೀರಾ. ಏನು ಹೇಳಬೇಡಿ ಆಂಟಿ, ಒಂದು ಮಾತು ಏನು ಹೇಳೋಕ್ಕೆ ಹೋಗಬೇಡಿ. ಆ ಮಾತು ನಿಮ್ಮ ಹತ್ರನೇ ಇಟ್ಕೊಂಡು ಚೆನ್ನಾಗಿರಿ ಆಯಿತಾ? ಆ ಮಾತು ನೀವೇ ಇಟ್ಕೊಳ್ಳಿ. ಪವನ್ ಬ್ರೋ ಕಾಲ್ ಮಾಡಿ ಹೇಳಬೇಡ, ಮಚ್ಚು ಮಚ್ಚ ಹೊಡಿಬೇಕು ಹರೀಶಣ್ಣ, ಮಚ್ಚ ಮಚ್ಚಲ್ಲೇ ಬಿಸಾಕ್ಬಿಡು ಅವ್ರನ್ನ ಅಂತ ಹೇಳ್ತಿದ್ದೀನಿ. ಫ್ಯಾನ್ ಅಂತೆ. ಏನು ಫ್ಯಾನು ಏನೋ, ಈ ಥರ ಫ್ಯಾನ್ ಆಗಿಬಿಟ್ರೆ ಅಷ್ಟೇ ಕತೆ. ಎಂತೆಂಥ ಕಮೆಂಟ್ ಹಾಕ್ತೀರಪ್ಪ. ನಿಮ್ಮ ಮನೆಗಳಲ್ಲೂ ಹೆಣ್ಮಕ್ಳು ಇರ್ತಾರೆ, ಅವ್ರಿಗೂ ಒಂದು ಕಮೆಂಟ್ ಹಾಕ್ತೀರಾ ನೀವು, ಎಷ್ಟು ಬೇಜಾರಾಗುತ್ತೆ ಗೊತ್ತಾ? ನಾವೇನಾದರೂ ಬೇರೆ ಥರ ಕಾಣಿಸ್ತಾ ಇದ್ದೀವ, ಆ ಥರ ಕಮೆಂಟ್ ಹಾಕೋಕೆ ಹೆಂಗೆ ಮನ್ಸು ಬರುತ್ತೆ ನಿಮಗೆ? Not challenge aunty, slow is angel ಅಂತೆ. ನೈಸ್ ಸ್ಯಾರಿ ಅಂತೆ. Thank you so much bro. ನೋಡು ಅಣ್ಣ ಏಂಜಲ್ ಅಂತೆ. ಅಕ್ಕ ನಮಸ್ಕಾರ ಅಂತೆ. ಹಾಯ್ ತಮ್ಮ, ನಮಸ್ಕಾರ. ಆಯಿತಾ ಊಟ ಎಲ್ಲರದು? ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಇನ್ನೂ ಸ್ವಲ್ಪ ತಪ್ಪ ಈ ಥರ ಕಾಮೆಂಟ್ ಹಾಕಿದರೆ ನಾನು ಎಂಡ್ ಮಾಡ್ಕೊಂಡು ಹೋಗ್ಬಿಡ್ತೀನಿ. ಊಟ ಆಯಿತಾ ಮೇರಿ ಅಂತೆ.
ಏನು ಮಾಡೋದು ಏನು ಮಾಡೋದು ಅಂತಲೇ ಗೊತ್ತಾಗ್ತಾಯಿಲ್ಲ ನನಗೆ. ಹಿಂಗೆ ಕಮೆಂಟ್ ಹಾಕ್ತಿದ್ರೆ ನಾನು ಎಕ್ಸಿಟ್ ಆಗಿಬಿಡ್ತೀನಪ್ಪ, ಸಾಕು ನನಗೆ. ಈಗ ಲೈವ್ ಸವಾಸನೇ ಸಾಕು ಅನ್ಸ್ಬಿಟ್ಟೈತೆ ನನಗೆ ಇತ್ತೀಚೆಗೆ ಅಂತೂ. ಎಲ್ಲ ಹುಚ್ಚರೆ ಅಂತ ಹೇಳ್ತಾ ಇದ್ದಾರೆ. ಹೌದು ಹರೀಶಣ್ಣ, ಯಾರು ಬರಬೇಡ್ರಿ, ಇಷ್ಟ ಇಲ್ದವ್ರು ಯಾಕೆ ಬರ್ತೀರಾ ನೀವು? ಸುಮ್ಮನೆ ಬಂದು ಏನಕ್ಕೆ ಈ ಥರ ಕಮೆಂಟ್ ಹಾಕ್ತೀರಾ? ಬರೋ ಬದಲು ಸುಮ್ಮನೆ ಮನೇಲಿ ತೆಪ್ಪಗಿರಿ, ಏನಕ್ಕೆ ಬೇರೆಯವ್ರಿಗೆ ಬಂದು ಈ ಥರ ಕಮೆಂಟ್ ಹಾಕ್ತೀರಾ? ಇರೋರಾದರೂ ಪಾಪ ನನಗೆ ಹರೀಶಣ್ಣ ಇದ್ದಾರೆ, ನಾಗರಾಜಣ್ಣ ಇದ್ದಾರೆ, ಅವರಾದರೂ ನಾನು ಫುಲ್ ಏನು ಹೇರೋ ಏನು ಕತೆನೋ ಹೋಗ್ರಿ ಅತ್ತ, ಏನಕ್ಕೆ ಸಾಯ್ತೀರಾ ಅಂತ ಕಮೆಂಟ್ ಹಾಕಿ ಹಾಕಿ ಏನಕ್ಕೆ ಹಿಂಗೆ ಕಮೆಂಟ್ ಹಾಕ್ತೀರೋ? Thank you sir. ಮೊದಲು ಲೈಕ್ ದಿನ ನಿಮ್ಮ ಸಬ್ಸ್ಕ್ರೈಬ್ ಆಗಿಬಿಟ್ಟಿದ್ದು. Thank you. ಏನು ಗೊತ್ತಾ, ಅದು ಆ ಥರ ಕಮೆಂಟ್ ಹಾಕ್ತಿರಲ್ಲ, ಮನೆಗಳಲ್ಲಿ ಹೆಣ್ಮಕ್ಳು ಇರ್ತಾರೆ, ಎಲ್ಲರ ಮನೇಲೂ ಹೆಣ್ಮಕ್ಳು ಆಲ್ಮೋಸ್ಟ್ ಇದ್ದೇ ಇರ್ತಾರೆ. ಹುಚ್ಚಿಗೆ ಅಂತ ಮಾತಾಡೋ. ಹ್ಞೂ, ಅದೇನೋ ಸತ್ಯ ಬಿಡು ಹರೀಶಣ್ಣ. ಆದರೂ ಕಮೆಂಟ್ ಹಾಕಿದಾಗ ತುಂಬ ಹರ್ಟ್ ಆಗ್ಬಿಡುತ್ತೆಪ್ಪ, ನನಗಂತೂ ಬೇಜಾರೇ ಆಗ್ಬಿಡುತ್ತೆ. ಏನು ಮಾಡೋದು ಅಪ್ಪ, ಈ ಥರ ಕಮೆಂಟ್ ಹಾಕಿದಾಗ ಸಹಿಸ್ಕೊಳಕ್ಕಾಗಲ್ಲ ನಾವು. ಅದಕ್ಕೆ ಲೈವ್ ಎಂಡ್ ಮಾಡ್ತಾಯಿದ್ದೀನಿ, ಪ್ಲೀಸ್ ಎಲ್ಲರೂ ಬೇಜಾರು ಮಾಡ್ಕೋಬೇಡಿ. ಈ ಥರ ಕಮೆಂಟ್ ಹಾಕಿದರೆ ಬದುಕೋಕ್ಕಾಗಲ್ಲ, ಪ್ಲೀಸ್. ಹರೀಶಣ್ಣ, ನಿನಗೆ ನಿನ್ನ ಹರೀಶಣ್ಣನ ಜೊತೆ ಮಾತಾಡ್ಬೇಕು ನಾನು ಇವಾಗ, ಪ್ಲೀಸ್ ಅಂತೆ. ಏನು ಪ್ಲೀಸು ಈ ಥರ ಕಮೆಂಟ್ ಹಾಕ್ತಾಯಿದ್ರೆ? ಸುಮ್ಮನೆ ರೀ ಜನರೇ, ಯಾಕೆ ಹಿಂಗೆ ಕಮೆಂಟ್ ಹಾಕ್ತೀಪ್ಪ, ನಮ್ಮ ಹೊಟ್ಟೆ ಉರಿಸ್ತೀರಾ? ನಮ್ಮ ಹೊಟ್ಟೆ ಎಷ್ಟು ಉರಿಸ್ತಾವ್ರೋ ಅವ್ರಿಗೆ ನಿಜವಾಗ್ಲೂ ದೇವ್ರು ಒಳ್ಳೇದು ಮಾಡಲ್ಲ ಅಂತ ಹೇಳೋಕೆ ಇಷ್ಟಪಡ್ತೀನಿ ನಾನು ಅಷ್ಟೇ, ಇನ್ನೇನು ಹೇಳಲ್ಲ ನಾನು. ಯಾಕೆ ಜನರೇ ಇಂಥ ಕಮೆಂಟ್ ಹಾಕಿ ಹರ್ಟ್ ಮಾಡ್ತೀರಾ? ಅಂಥವ್ರಿಗೆ ಹುಟ್ಟಿದವರು ಅಂತ ಸುಮ್ಮನಿರಬೇಕು ಅಂತ ಹೇಳ್ತಿದ್ದೆ ಹರೀಶಣ್ಣ. ಬೇಡಿ, ಕಮೆಂಟ್ಸ್ ಮಾಡಬೇಡಿ ಅಂತ ಹೇ ಹೌದು ನೋಡಿ ಎಂಥ ಕಮೆಂಟ್ ಹಾಕ್ತಾರೆ. ಏನು ಗೊತ್ತಾ, ಅಂತ ಕಮೆಂಟ್ ಹಾಕಿದಾಗ ಹರ್ಟ್ ಆಗ್ಬಿಡುತ್ತೆ. ಅದು ಅನ್ ಅನ್ಸ್ಕೊಂಡು ಅನ್ಸ್ಕೊಂಡು ರೂಢಿ ಆದವರಿಗೆ ಅದೊಂಥರ ಏನೂ ಅನಿಸಲ್ಲ. ಬಟ್ ನಮಗೆ ಅಂಥ ಪದಗಳು ನಾವು ಕೇಳೇ ಇರಲ್ಲ, ಅಂಥವ್ರಿಗೆ ಅಂಥ ಪದ ಹಾಕಿಬಿಟ್ರೆ ಬೇಜಾರಾಗ್ಬಿಡುತ್ತೆ. ಪ್ಲೀಸ್ ಆದಷ್ಟು ಒಳ್ಳೆ ಕಮೆಂಟ್ ಹಾಕಿ, ನೆಗೆಟಿವ್ ಆಗಿ ಮಾತಾಡೋಕ್ಕೆ ಹೋಗಬೇಡಿ, ಪಾಸಿಟಿವ್ ಆಗಿ ಮಾತಾಡಿ. ಏನಕ್ಕಂತ ಮಾತಾಡ್ತೀರಾ? ನಾವೇನು ತಪ್ಪು ಯಾರು ತಪ್ಪಾಗಿ ಕಾಣಿಸ್ತಾ ಇದ್ದರೆ ಕೆಟ್ಟದಾಗಿ ಕಮೆಂಟ್ ಹಾಕಿ, ಪರವಾಗಿಲ್ಲ, ಅದೆಲ್ಲ ಹೋಗಲಿ ಬಿಡಿ ಅಂತ ಅಡ್ಜಸ್ಟ್ ಮಾಡ್ಕೊಬೋದು. ಬಟ್ ನಾವೇನು ಆ ಥರ ನಮ್ಮ ಸಂಸ್ಕೃತಿ ಯಾವ ಥರ ಇರಬೇಕು ಆ ಥರ ಇದ್ದೀವಲ್ವ, ಆ ಥರ ಇದ್ದಾಗ ಆ ಥರ ಕಮೆಂಟ್ ಹಾಕಿದಾಗ ತುಂಬ ಹರ್ಟ್ ಆಗುತ್ತೆ. ಪ್ಲೀಸ್ ಆದಷ್ಟು ಅಂತ ಕಮೆಂಟ್ ಹಾಕೋಕ್ಕೆ ಹೋಗಬೇಡಿ, ಒಳ್ಳೆ ಕಮೆಂಟ್ ಹಾಕಿ. So beautiful.
ಅದಕ್ಕೆ ಹೇಳೋದು, ಮನುಷ್ಯ ಎಷ್ಟೇ ಉದ್ದಕ್ಕೆ ಎಷ್ಟೇ ಎತ್ತರಕ್ಕೆ ಬೆಳೆದ್ರೂ ಅದ್ರ ಚೀಪ್ ಮೆಂಟಾಲಿಟಿ ಬುದ್ಧಿ ಯಾವತ್ತೂ ಬಿಡಲ್ಲ ಅಂತ. ಬಟ್ ಏನಕ್ಕೆ ನಾವು ಚೀಪ್ ಆಗೋದು ಯಾವಾಗ ಗೊತ್ತಾ? ನಾವು ಆ ಥರ ಕೆಟ್ಟತನ ತೋರಿಸಿದಾಗ. ನಾವು ಎಷ್ಟೇ ಒಳ್ಳೇದಿದ್ರೂ ಅದು ಒಂದು ಚೂರು ಮಿಸ್ಟೇಕ್ ಆಯಿತು ಅಂದರೆ ಅಲ್ಲಿ ನಮ್ಮ ಬಗ್ಗೆ ನಮ್ಮ ವ್ಯಕ್ತಿತ್ವ ಎಂತು ಅಂತ ಹಾಕಿ ಗೊತ್ತಾಗ್ಬಿಡುತ್ತೆ. ಅದಕ್ಕೆ ಹೇಳೋದು, ಪ್ಲೀಸ್ ಆದಷ್ಟು ಎಲ್ಲರೂ ಒಳ್ಳೆ ಕಮೆಂಟ್ ಹಾಕಿ, ಬ್ಯಾಡ್ ಕಮೆಂಟ್ ಹಾಕು ಹೇಗೆ ಹಂದಿಗೆ ಅಷ್ಟೆ. ಹೌದು ಹರೀಶಣ್ಣ, ತುಂಬ ಬೇಜಾರಾಗ್ಬಿಡುತ್ತೆ ಬ್ಯಾಡ್ ಕಮೆಂಟ್ ಹಾಕಿದಾಗ. ಹರೀಶಣ್ಣ, ನಿಜವಾಗ್ಲೂ ಮಿಸ್ ಮಾಡ್ಕೊತೀನಿ.